ಜಾಲಿ ಜಾಲಿ, ಎಲ್ರಿಗೂ ಒಂದು ಜಾಲಿ. <laughs> ತುಂಬ ಸಂತೋಷವಾಗಿದೆ. ಈ ದೊಡ್ಡ ಸಂಸ್ಥೆಯಲ್ಲಿ ನಾನು ಚಾನ್ಸ್ ಕೊಟ್ಟು ಇವತ್ತು ಮತ್ತೊಮ್ಮೆ ಜಾಲಿ ಜಾಲಿ
ಚೆಕ್.
ಜಾಲಿ ಜಾಲಿ. ನಮಗೆ ಇಷ್ಟೊಂದು ದೊಡ್ಡ ಸಂಸ್ಥೆಯಲ್ಲಿ ಚಾನ್ಸ್ ಕೊಟ್ಟಿರೋದಕ್ಕೆ ತುಂಬ ಸಂತೋಷ ಆಗ್ತಾ ಇದೆ. ಯಾಕಂದರೆ ನಾನು ಫಸ್ಟ್ ಪಿಕ್ಚರೇ ಟಗರು, ಎರಡನೇದು ಅಪ್ಪು ಸರ್ ಜೊತೆಲಿ ಮಾಡಬೇಕಾಯ್ತು, ಮಿಸ್ ಆಯಿತು. ಮೂರನೇದು ರಾಘಣ್ಣ ಜೊತೆಲಿ ಆಗಿಲ್ಲ, ಅವ್ರ ಮಗ ಯುವರಾಜ್ ಜೊತೆಲಿ ಮಾಡ್ತಾ ಇದ್ದೀನಿ. ಇವು ಮೂರು ಪಿಕ್ಚರ್ ಮಾಡಿದ್ದು ನನಗೆ ರಾಜಣ್ಣ ಜೊತೆಲೇ ಮಾಡ್ದೆ ಒಂದು ಖುಷಿ, ರಾಜಣ್ಣ ಜೊತೆಲೇ ಮಾಡ್ದಂತ ಖುಷಿ. ಈ ಜಾಲಿ ಜಾಲಿ ಅನ್ನೋ ಒಂದು ಪದ ವಿಜಯ್ ಸಾರು ಹಾಗೂ ಮಾಸ್ತಿ ಸಾರ್ಗೆ ನಾನು ತುಂಬ ದೊಡ್ಡ ಮಟ್ಟದಲ್ಲಿ thanks ಹೇಳಬೇಕು. ಯಾಕಂದರೆ ಹೆಂಗ್ ಹೇಳೋದು, ನಾನು ಮಾಡಿದ 4 ಪಿಕ್ಚರ್ಗೂ ಮಾಸ್ತಿ ಸಾರೇ ಡೈಲಾಗು, ಚರಣ್ ಸಾರೇ ಮ್ಯೂಸಿಕ್ಕು, 3 ಪಿಕ್ಚರ್ ಬ್ಲಾಕ್ ಬಸ್ಟರು, ಇದು ಅದೇ ಥರ ಬ್ಲಾಕ್ ಬಸ್ಟರ್.
ಸೂಪರ್.
ಯಾಕಂದ್ರೆ ನಾವು ನೋಡಿ ಆ ಟ್ರಿಕ್ಕಾಗಿ ಮಾಸ್ತಿ ಸಾರು, ಚರಣ್ ಸಾರು ಹಿಂಗೆ ಬಂದಿದ್ವಿ. ಆದ್ರಿಂದ ನಮಗೆ ಚಾನ್ಸ್ ಕೊಟ್ಟಿದ್ದ ಎಲ್ಲ ಗಣ್ಯಹೋತ್ರಗಳು thanks ಹೇಳ್ಕೊಂಡು ನಾನು ಬಿಡು ಮಾಡ್ಕೊಂತೀನಿ. Thank you, thank you, thank you. Jolly jolly, ಎಲ್ಲ ಜಾಲಿ. ಎಕ್ಕ ಪಿಕ್ಚರ್ಗಂತೂ ಒಂದು ಮಸ್ತ್ ಜಾಲಿ.